ಇಲ್ಲಿ ಬಂದು ಮಲಗ್ಬಿಟ್ಟಿದ್ದಾನೆ, ಕರೆದ್ರೂ ಆಚೆ ಬರ್ತಾ ಇಲ್ಲ. Rocky Rocky ಬವ್ವ ಎದ್ದು ಒಳಕ್ಕೆ ಬಂಗೋರು ಬಾ, ಈಚೆ ಬಾ ಎದ್ದು. ನೋಡಿ ಈಗ ಮಲಗ್ಬಿಡ್ತಾನೆ. ಊಟ ಮಾಡಿಸುವಾಗಲೇ ಮಾವನ್ನ ಕರ್ಕೊಂಡು ಹೋಗ್ಬೇಕು ಆಚೆ. ಮುಂಗೋರು ಕುಪ್ಪ ಇದು ಬಾಯ್ಲಿ. Rocky, ಏ Rocky ಬಾ ರಾಕಿಲಿ ಬಾ, ಅಲ್ಲಿ ಹೋಗ್ಬೇಡ ಬಾ, ಈ ಕಡೆ ಬಾ, ಬಾ ಈ ಕಡೆ. ಇಲ್ಲಿ ಭಾಗ್ಯ ಇದ್ದಾಳೆ ನೋಡು ಬಾ. Rocky ಬಾಯ್ಲಿ. ಲೂಸಿ ಏನು ಮಾಡ್ತಾಳೆ ನಡಿ ನೋಡ. ಭಾಗ್ಯನೋ ಲೂಸಿನ ಏನು ಮಾಡ್ತಾರೆ ನೋಡಿ. ನಡಿ ನಡಿ ಹೋಗೋಣ. ಇಲ್ಲಿ ಬಾ ಬಾ ಲೂಸಿ ಹತ್ರ ಬಾ. ಬೀಳ್ತಾವೆ ಏಟೋ ಇಬ್ರಿಗೂ. ಏನು ಕಿತ್ತಾಡರಿ? ಹಾಂ ಟುಫಿ ಬಾ, ನೀನು ಅವನ ಹಿಂದೆ ಯಾಕೆ ಹೋಯ್ತೀಯ?
ಹ್ಞೂ.
ಏನು ಬರ್ತಾನೆ ತಿಂಡಿ ಬರ್ತೀನಿ ಅಂದವನು. ಚಪಾತಿ ಮಾಡುವಂತ ಕಲಸಿಟ್ಟು ಇನ್ನೂ
ನಾನು ಇಲ್ಲಿ ಬರ್ತಾರ ಕಟ್ಟಾಕ್ಬಿಟ್ಟು ಒಳಕ್ಕೆ ಹೋದಿ.
ಇಲ್ಲ, ನಾನು ಹೋಯ್ತೀನಿ.
ಅದಕ್ಕೆ
ಏನೂ ಆಗಿಲ್ಲ ಇನ್ನೂ. ಆ ಚಾಪ ಇದು ಬೀಟ್ರೋಟ್ ತುರಿದ್ಬಿಟ್ಟು ಗೊಜ್ಜು ಮಾಡೋಕೆ ಇಡಬೇಕು.
ಅದೇನ ನೀರು ಅದು ಓಡ್ ಚೆಕ್ ಓಡ್ತಾ ಸೊಳ್ಳ ಅದಕ್ಕೆ ಈತ ಓಡ್ ಹೊಸಿಲ್ಲ ಸೊಳ್ಳೆಗಳು.
ಸೊಳ್ಳೆ ಮಸ್ತವೆ. ಇನ್ನು ಊಟ ಮಾಡಿಸಿದ್ನಲ್ಲ ರಾಕಿಗೆ, ಬಿಟ್ಕೊಬಂದೆ ಒಂದು ರೌಂಡ್ ಹಾಕ್ಸ್ಬಿಟ್ಟು ಕರ್ಕೋಗೋಣ ಅಂತ. ಇಲ್ಲ ಕಾಯ್ತಲ್ಲ ಒಸಿ ಸೆಕೆನಾ ಸ್ವಲ್ಪ ನೋಡಿಲ್ಲಿ ಬೇವ್ರುಗುಳೆ ಎಷ್ಟೊಂದು ಬಂದ್ಬಿಟ್ಟವೆ ನಂಗಿಲ್ಲಿ.
ಕಾಟ ಸೊಳ್ಳೆ ಕಾಟ ರಾತ್ರಿ ಎಲ್ಲ ಸೊಳ್ಳೆ ಹೊಸಿ ಸೊಳ್ಳೆ ಸೊಳ್ಳೆ ಕಾಟ ಬೇರೆ ಬೇಡ ಕಣೋ.
ಇಲ್ಲ ಕಾಯ್ತಾ ಇಲ್ಲ ಒಳಗೆ.
ನಿದ್ದೆ ಸೊಳ್ಳೆ ಬೆರಕೆ ಸೊಳ್ಳೆಗೆ ನಿದ್ದೆ ಬರಲ್ಲ, ಬೆಳಕರೆ ಸಾಕು ನಿದ್ದೆ ಬರ್ತದೆ.
ನಾಯಿನೂ ಸೆಕೆ ತಡಿನಾರ್ದು Rocky. ಬೆಳಕಿನ ಜಾವ ನಿದ್ದೆ ಬರ್ತಾದೆ, ಎದ್ದೇಳಕ್ಕಾಯ್ತಾ ಇಲ್ಲ ನನಗೆ.
ನಾವು ಚಕ್ಕ
ಸುಮ್ಮನೆ ಇನ್ನೊಂದು ಹತ್ತು ನಿಮಿಷ ಮಲಿಕನ, ಇನ್ನೊಂದು ಹತ್ತು ನಿಮಿಷ ಮನಿಕನ ಅಂತ ಮಲಿಕತ್ತೀನಿ.
ಕಡ್ಕ.
ಆರೂವರೆ ಆಗೇ ಹೋಗಿರುತ್ತೆ. ಅದೆಲ್ಲ ಮಾಡ್ತಾರೆ. ಏನ ಮಾವಿನಕಾಯಿ ಎಲ್ಲಿತ್ತು
ಕ ಕಲ್ಲಂದ್ರೆ ಏನೇನು ಹ್ಞೂ ಕೊಟ್ಟ ಮೇಲೆ ತಾಸು ನಮ್ಮ ತಾಸು ಮೇಲೆ ಕೂದ್ಬಿಟ್ಟು ಏನಾರ ಅಂತಾರೆ.
ಕೊಟ್ಟನಾ? ಹತ್ತಿದ್ನ ಮೇಲಕ್ಕೆ ಕುಯ್ಯೋಕ್ಕೆ
ತಗೋ.
ಉಪ್ಪಿನಕಾಯಿ ಹಾಕಲ್ಲ ನಾನು, ಹಾಕಿ ನೀವೇ ಹಾಕದಿದ್ರೆ. ಹಾಂ, ಅದಕ್ಕೆ ಈಜ್ಕೊಟ್ಟಿದ್ದನ್ನು ಸ್ವಲ್ಪ ದಪ್ಪ ದಪ್ಪಗಿರೋ ಕೊಡೋಕ್ಕಾಗಿಲ್ವಾ?
ಅದು ಒಡೆದೋಗಿ ಒಂದು ಹೊಡೆದಾಕ.
ಬನ್ನಿ ಕೆಳಗೆ ಬೀಳಿ.
ಏ ಮಡಿಕಮ್ಮ, ನಿಂಗೆ ಮಾವಿನಕಾಯಿ ಚಿತ್ರಾನ್ನ ಚಿತ್ರಾನ್ನ ಎಲ್ಲ ಮಾಡಿ ಮಡಿಕ.
ನಾನು ನಾನೇ ಕಣಪ್ಪ. ನಾನು ನಾನು ಯಾವ ಚಿತ್ರಾನ್ನ ಮಾಡ್ತೀನಿ, ಯಾರು ತಿನ್ನಾರೋ ಏನೋ ನಾವು.
ಆ ಕಡೆ ಅವ ಅಮ್ಮ ಅವ ಅಮ್ಮನ ಮನೆ ಕಡೆ ಚೆನ್ನಾಗಿ ಬಂದವು ಮಸ್ತಾಗಿ.
ನಾವು ಉಪ್ಪಿನಕಾಯಿ ತಿನ್ನಕ್ಕೆ. ಹ್ಞೂ.
ಹ್ಞೂ ಮಡಿಕಲ್ ನಂಗೆ ಒಂದೇ ಒಂದು ಕೊಡಿ ಸಾಕು, ಒಂದು ಕೊಡಿ ಸಾಕು.
ಏ ಯಾ ನಾವು ಸುಮ್ಮನೆ ವೇಸ್ಟ್ ಆಗ್ತದೆ,
ಚೆನ್ನಾಗಿರ್ತದೆ ಉಪ್ಪಿನಕಾಯಿ.
ಇನ್ನೂ ಈಸ್ಕೋಬೇಕಿತ್ತು ಮತ್ತೆ.
ತಗೊಂಡು ಕವರ್ಗೆ ಹಾಕು, ಒಂದು ಕವರ್ಗೆ ಹಾಕು.
ಇದು ನಾವು ತಿನ್ನೋದಲ್ಲ ಅಂದ್ಬಿಟ್ಟು ನಾನು ಇಸ್ಕೊಂತೆ. ನಾನು
ಏ ಈಸ್ಕೋಬೇಕು ತಾನೇ, ಹೆಚ್ಚಾಗಿ ಈಸ್ಕೊ ಮಡಿಕೋಬೇಕಿತ್ತು.
ಬೇಕಾದ್ರು ನಾನು ನೀವು ನಿಮ್ಗೆ ಮೇಲೆ ಇಸ್ಕೊಳಲ್ಲ.
ಹ್ಞೂ ಈಸ್ಕೋಬೇಕಿತ್ತು.
ನನಗೆ ನಮ್ಮ ನಮ್ಮ ಮಗಳು ಇಸ್ಕೊಡಿ.
ಈಸ್ಕೊಬಂದು ಮಡ್ಕೊ.
ಇನ್ನೊಂದು ದಿನ ಕೂದಲು.
ಇಲ್ಲ, ನಾಳೆ ನಮ್ಮ ಮಗಳು ಬಂದಿದ್ರು ಕೊಡು ಅಂತ.
ಹ್ಞೂ ಈಸ್ಕೊಬಂದು ಮಡ್ಕೊ. ಚಿತ್ರಾನ್ನ ಮಾಡೋಕ್ಕೆ ಇಲ್ಲ ಉಪ್ಪಿನಕಾಯಿ ಹಾಕೋಕ್ಕೆ.
ಹ್ಞೂ, ಅದಕ್ಕೂ ಸರಿ ಉಪ್ಪಿನಕಾಯಿ ಕೊಟ್ಟು ಚೆನ್ನಾಗಿರ್ತದೆ ಕೊಟ್ಟು.
ಅವೇನು ಅವು ಈಸ್ಕೊಳ್ದಿರೇನು, ನಾ ಕೊಟ್ಟು ಏನು ಇಸ್ಕೊಳ್ಳೋಕ್ಕೆ?
ಹಾಂ, ಅವನು ಅವನೇ ಕೊಟ್ಟಿರೋದು.
ಅವ ಅಯ್ಯೋ ಕೈ ಎತ್ತು ಕೊಟ್ಬಿಟ್ರೆ ಇನ್ನೇನು ಬೇಕು ತಗೊಳ್ಳಿ.
ಅಂಟು ಅಂಟು ಅಂಟು.
ಬೇಡಕ್ಕಂತ ಅವ ನಮ್ಮ ಮರದಲ್ಲೇ ಐತೆ, ಚೆನ್ನಾಗಿರವೆ. ನಮ್ಮಲ್ಲೇ ಈ ಮರದಲ್ಲಿರೋದನ್ನ ಕಿತ್ಕೊಂಡು ಚಿತ್ರಾನ್ನ ಮಾಡ್ತೀನಿ ತಕೊ. ಅದ್ಯಾಕೆ ಇವ್ನು ಕಿತ್ಕೊ ಇದು ಇದನ್ನು ಚಿತ್ರಾನ್ನ ಮಾಡ್ಕೊಂಡು ತಿನ್ಬೇಕು? ಯಾವತ್ತೂ ಇಲ್ಲ ನಾನು ಆ ಮರದ್ದೇನು ಮುಟ್ಟಿಲ್ಲ.
ನಿಮ್ಮವು ಚೆನ್ನಾಗವೆ, ನಿಮ್ಮವು
ಅವ್ರ ಮನ್ಸು ಒಪ್ತಾರ.
ನಮ್ಮ ಮನದ್ದು ಇನ್ನೂ ನೋಡವೆ ಇರು, ಇನ್ನೊಸಿ ದಿನ ಯಾವ ಗಾತ್ರ ಬರ್ತದೆ ಅಂತ.
ಚೆನ್ನಾಗಿಲ್ಲ.
ನಾ ಅದಕ್ಕೆ ಹಂಗೆ ಬಿಟ್ಟಿರೋದು, ಕಿತ್ತಿಲ್ಲ.
ಅದು ಇಷ್ಟುದ್ದ ಆಯ್ತವೇನೆ ಅವು.
ಇನ್ನೂ ದಪ್ಪ ಬರ್ತವೆ,
ಚೆನ್ನಾಗವ ಅಂತಂದ್ಬಿಟ್ಟು ದೇವ್ರಣ ನೋಡ್ತೀನಿ. ಹ್ಞೂ, ನೆನ್ನೆ ಕೊಟ್ಟದ್ದು ಅಲ್ಲೇ ಐತೆ
ಚೆನ್ನಾಗಿಲ್ಲ ಎಲ್ಲ ಒಡೆದವ. ನಾನು ಇದೇನಪ್ಪ ಅಂತೀನಿ,
ಹ್ಞೂ.
ಹೊಡೆದೋಗಿರೋ ಕೊಟ್ಬಿಟ್ಟು ಏನಕ್ಕೆ?
ಅದು
ಕೊಟ್ಮೇಲೆ ಚೆನ್ನಾಗಿರೋ ಕೊಡಬೇಕು, ಇಲ್ಲದೆ ಸುಮ್ಮನೆ ಇರಬೇಕು.
ಜ್ಞಾನ ಜ್ಞಾನ ನನಗೆ. ಗಾಳಿ ಇದ್ದರೆ ಪರವಾಗಿಲ್ಲ, ಗಾಳಿ ಇಲ್ಲದೆ ಹೋದರೆ.
ನೋಡಿ ಹೆಂಗ್ ಕಚ್ಚಿದವು ನೋಡಿ.
ಏ ನೀವೇನು ನೋಡೋದು ನನ್ನ ಕೈ ನೋಡಿ, ಒಸಿ ಸೊಳ್ಳೆಗಳ ಇಲ್ಲಿ,
ಹ್ಞೂ
ಪಾಪ ಮದ್ರೊಳ್ಳಿ ಅಂತ
ಹ್ಞೂ ಹ್ಞೂ
ಒಸಿ ಸೊಳ್ಳೆವ.
ತೋರ್ಸಿದ ಏನಂತ ಹಿಂಗ್ ಕಚ್ಚಿಸ್ಕೊಬಿಟ್ಟಿದ್ದೀರಲ್ಲ.
ನೋಡಿ, ಇಲ್ಲೆಲ್ಲ ಕಪ್ಪಾಗೋಗವಲ್ಲಿ ಕಡ್ದು ಕಡ್ದು.
ಹ್ಞೂ ನೋಡಿ ಇಲ್ಲಿ ಒಸಿ ಸೊಳ್ಳೆಯ ಮಸ್ತ್ ಕಚ್ಚವೆ, ನಿಮಗಿಂತ ಹೆಚ್ಚ ಕಚ್ಚವೆ.
ಹ್ಞೂ.
ನಮಗಂತೂ ಆ ಬೆಳಗಿರೋದಕ್ಕೂ ಅದಕ್ಕೂ ಒಳ್ಳೆ ಕೆಂಪು ಕೆಂಪಗೆ ಕಾಣಿಸ್ತವೆ.
ನಾನು ಎಷ್ಟೇ ಸೆಕೆ ಆದರೆ ಏನು ಮಾಡ್ತೀನಿ, ಪರ್ದ ಉಟ್ಕೊಂಬಿಡ್ತೀನಿ ಸೊಳ್ಳೆ ಇಡ್ತೆ.
ಸೊಳ್ಳೆ ಪರ್ದೆ ಬಿಟ್ಕೊಂಡ್ ಮನೆ ನಮಗೂ ಸೊಕ್ಕೆ
ಹಂಗೂ ಉಪ್ಸೆ, ಹಂಗೂ ನುಗ್ತವೆ, ಬೆನ್ನೆಲ್ಲ ಕಡ್ದಿರ್ತವೇನೆ.
ಸೊಳ್ಳೆ ಪರ್ದೊಳಗೂ ನುಗ್ತವೆ. ಹೌದು,
ನಾನು ಬಟ್ಟೆ ಈ ಕಡೆ ಈ ಕಡೆ ದಗೆ ಅಂದ್ಬಿಟ್ಟು ರಾತ್ರಿ ಕಡ್
ನಾನು ನೋಡಿ ಇಲ್ಲಿ ಇಲ್ಲಿ ಕತ್ತತ್ರ ಎಲ್ಲ ಬೆವ್ರುಗಳು ಮಸ್ತ್ ಬಂದ್ಬಿಟ್ಟವೆ ಇಲ್ಲಿ. ನಿನ್ನೆ ಇದೇ ನಿಂಗೆ ಕೆಂಪು ಕೆಂಪಿಗೆ ಅಂದರೆ ಬೆ ಬೆವ್ರುಗಳು ನಿನ್ನೆ ಬೆಳಗ್ಗೆ ನೋಡಿ ಕತ್ತತ್ರ ಎಲ್ಲ ಬಂದ್ಬಿಟ್ಟವೆ. ಒಸಿ ಸೆಕೆಯಮ್ಮ ವಿಪರೀತ ಹೊಡಿತಾ ಅದು.
ಮುತ್ಕಪ್ಪ ಎಲ್ಲ ಕೊಡಗೋದ್ರು ನಾವು ಮಧ್ಯಾಹ್ನ ಗಾಡಿ ಗಿಡಿ ಎಲ್ಲ ಏನೇನು ಹಾಕಿಸ್ಕೊತಿದ್ರು.
ಹೌದಾ?
ಹ್ಞೂ, ಕೊಡಗೋದಿರ್ಬೇಕು ನೀವು.
ಭಾಗ್ಯನೂ ಹೋದ್ಲಾ?
ಇಲ್ಲ, ಅವಳು ಇಲ್ಲೇ ಇಲ್ಲೇ.